ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಏನು UGC draft 2025ಕ್ಕೆ ಸಂಬಂಧಪಟ್ಟಂತೆ ಹೊಸದೊಂದು ವಿಷಯ ವಸ್ತುವನ್ನು ನಮಗೆ ಹೇಳ್ತಾ ಬರ್ತಂತೆ. ಏನು ಅಂತಂದರೆ, ನೀವು ಯಾವ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದ್ರಿ, ಯಾವ ವಿಷಯದಲ್ಲಿ PhD ಮಾಡಿದ್ರಿ, ಆ ವಿಷಯದಲ್ಲಿಯೇ ನೀವು ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸರ್, ಇದು ಹಿಂದಿನೂ ಇತ್ತಲ್ಲ ಅಂತ ನೀವು ಕೇಳ್ಬೋದು. ಬಟ್ ಈಗಿನ ತಿದ್ದುಪಡಿಯಲ್ಲಿ ಏನಿದೆ ಅಂತಂದರೆ, ಡಿಗ್ರಿಯಲ್ಲಿ ಆ ವಿಷಯ ಕಲಿದೇನೂ ಇರ್ಬೋದು, ಡಿಗ್ರಿ ಬೇರೆ ಇರ್ಬೋದು, PG ಬೇರೆ ಇರ್ಬೋದು, ಅಂಥವರು ಸಹಿತ ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಈ ಒಂದು ಡ್ರಾಫ್ಟ್ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದನ್ನು ಏನು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೈತೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ UGC draft ಬಂದ ತಕ್ಷಣ ಭಾಳಷ್ಟು ಜನರು ಬರೀ ನೆಟ್ ಸೆಟ್ಟಿಗೆ ಅಷ್ಟೇ ಸೀಮಿತವಾಗಿಟ್ಟರು. ನೆಟ್ ಅರ್ಹತೆ ಬೇಕು, ನೆಟ್ ಸೆಟ್ ಅರ್ಹತೆ ಬೇಕು ಬೇಡವೋ ಅನ್ನುವಂಥದ್ದನ್ನೇ ಮಾತ್ರ ಹೈಲೈಟ್ ಮಾಡಿದ್ರು ಹೊರತು ಒಳಗಿರುವಂಥ ಭಾಳಷ್ಟು ವಿಷಯಗಳನ್ನು ಹೇಳಿಲ್ಲ. ಹೀಗಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಹೇಳಿದೆ, 50% ಮಾಡಿದ್ದಾರೆ ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ. ಮತ್ತು ನೆಟ್ಟು ಸೆಟ್ ಯಾರಿಗೆ ಬೇಕು ಯಾರಿಗೆ ಬೇಡ, ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ ನೆಟ್ಟು ಸೆಟ್ ಬೇಡ, ಬರೀ ಡಿಗ್ರಿ ಆದರೆ ಸಾಕು. ಈ ರೀತಿ ಭಾಳಷ್ಟು ತಿದ್ದುಪಡಿಗಳಿದ್ದವು. ಈ ತಿದ್ದುಪಡಿಗಳನ್ನು ನಾನು ಹೇಳಿದ್ದೀನಿ ಮತ್ತು ವಿಡಿಯೋವನ್ನು ನೋಡ್ಬೋದು ಅಥವಾ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗ್ಕೊಂಡು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ಇನ್ನೊಂದು ತಿದ್ದುಪಡಿಯನ್ನು ತಂದಿದ್ದಾರೆ ನೇಮಕಾತಿ ನಿಯಮಾವಳಿಗಳಲ್ಲಿ. ಅದು ಬಹಳಷ್ಟು ವಿಚಿತ್ರನೂ ಅನ್ಸ್ಬೋದು. ಏನು ಅಂತಂದರೆ, ನೀವು ಡಿಗ್ರಿಯಲ್ಲಿ ಕಲಿತಂಥ ವಿಷಯ ವಸ್ತುವನ್ನು ಕಲಿಯುವ ಅವಶ್ಯಕತೆ ಇಲ್ಲ. ಏನು ಅಂತಂದರೆ, ಉದಾಹರಣೆಗಾಗಿ ಮೊದಲು ಹೇಗಿರ್ತಿತ್ತು ನೋಡಿ, ಮೊದಲು ಹೆಂಗಿರ್ತಿತ್ತು ಅಂತಂದರೆ, ನೀವು MSc ಮಾಡ್ತಿದ್ದೀರಿ ಅಂತ, BSc ಅಥವಾ BSc ಮಾಡಿದರೆ ಅಂತ ಇಟ್ಕೊಡ್ರಿ. BScಯಲ್ಲಿ ಫಿಸಿಕ್ಸ್ ಮಾಡಿದರೆ ಅಂತ ಇಟ್ಕೊಡ್ರಿ. ಆಮೇಲೆ PGಯಲ್ಲಿ ಫಿಸಿಕ್ಸೇ ಮಾಡಬೇಕಿತ್ತು. ನೆಟ್ಟು ಸೆಟ್ಟು ಅಥವಾ PhD PG ಫಿಸಿಕ್ಸಲ್ಲೇ ಮಾಡಬೇಕಾಗಿತ್ತು. ಇವರು ಮಾತ್ರ ಸಹಾಯಕ ಪ್ರಾಧ್ಯಾಪಕರಾಗ್ತಿದ್ರು. ಪ್ರೆಸೆಂಟ್ಲಿ ಈಗ ಏನು ಮಾಡಿದ್ದಾರೆ ಅಂತಂದರೆ, ನೀವು ಇಲ್ಲಿ BSc ಇದ್ದೀರಿ ಅಂತ ಇಟ್ಕೊಟ್ರಿ, BScಯನ್ನೇ ಕಲ್ತಿರಪ್ಪ. ಇಲ್ಲಪ್ಪ ನಾನು ಡಿಗ್ರಿ, ನಾನು PGಯನ್ನು ಕನ್ನಡದಲ್ಲಿ ಮಾಡಿದೆ ಅಂತ ಇಟ್ಕೊಡ್ರಿ. ನೀವು ಕನ್ನಡದಲ್ಲಿ ಮಾಡಿಕೊಂಡು ಕನ್ನಡದಲ್ಲೇ ನೆಟ್ಟು ಅಥವಾ ಸೆಟ್ ಪಾಸ್ ಮಾಡಿಕೊಂಡ್ರೆ ನೀವು ಕನ್ನಡ ಪ್ರೊಫೆಸರ್ ಆಗಿ ಅಪಾಯಿಂಟ್ಮೆಂಟ್ ಆಗಲಿಕ್ಕೆ ಈ ಒಂದು UGC draft ಅವಕಾಶವನ್ನು ನೀಡಿದೆ. ಹೀಗಾಗಿ ಇದು ಭಾಳಷ್ಟು ಜನರು ನನಗೂ ಸಹಿತ ಕಾಲ್ ಮಾಡ್ತಿದ್ದರು. BCom ಬೇಸ್ನವರು BCom ಮಾಡ್ಕೊತಿದ್ರು, ಡಿಗ್ರಿಯಲ್ಲಿ BCom ಮಾಡ್ತಿದ್ರು, ನೆಕ್ಸ್ಟ್ PGಯಲ್ಲಿ ಯಾವುದೋ ಕನ್ನಡ ಅಥವಾ ಇಂಗ್ಲೀಷ್ ಮಾಡ್ತಿದ್ರು. ಅಂಥ ಅಭ್ಯರ್ಥಿಗಳಿಗೆ ಇದೊಂದು ಪ್ಲಸ್ ಪಾಯಿಂಟ್ ಆಗಿ ಈ ಒಂದು ಏನು UGC card plus point ಆಗ್ತಾ ಇದೆ. ಯಾಕಂದರೆ ಅವ್ರೇನು ಹೇಳ್ತಾರೆ, UGC ಕಾರ್ಡ್ನಲ್ಲಿ ನೀವು ಸ್ನಾತಕೋತ್ತರ ಪದವಿ ಮತ್ತು PhDಯಲ್ಲಿ ಯಾವ ವಿಷಯವನ್ನು ತೊಗೊಂಡಿರ್ತೀರೋ ಆ ವಿಷಯದಲ್ಲಿ ನೀವು ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಅವಕಾಶವಿದೆ. ಇಲ್ಲಿ ನೋಡ್ಬೋದು, ನೀವು ಸರಿ ಡ್ರಾಫ್ಟನ್ನು ಕರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ಅಥವಾ ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಫಸ್ಟ್ ಒನ್ ಇಲ್ಲಿ ನೋಡ್ತಾ ಬರೋದು ನೇಮಕಾತಿ ನಿಯಮಗಳು 0.3ಗೆ ಸಂಬಂಧಪಟ್ಟಂತೆ ನೇಮಕಾತಿ ನಿಯಮಗಳು ಮತ್ತು ಪ್ರಮೋಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಇಲ್ಲಿ. ಓಕೆ, ಇಲ್ಲಿ 3.3, 3.2 ಆ್ಯಂಡ್ 3.3. 3.3ದಲ್ಲಿ ಏನು ಹೇಳ್ತಾರೆ ನೋಡಿ ಇಲ್ಲಿ, if the discipline or subject chosen in 4 year degree, ಅದು ನೀವು ಯಾವ ಸಬ್ಜೆಕ್ಟನ್ನು ಚೂಸ್ ಮಾಡಿರ್ತೀರೋ 4 ವರ್ಷ ಡಿಗ್ರಿ ಅಥವಾ PG, okay, post ಗ್ರ್ಯಾಜುಯೇಟಲ್ಲಿ ಯಾವ ಸಬ್ಜೆಕ್ಟನ್ನು ಚೂಸ್ ಮಾಡಿರ್ತಾರೋ is different from the chosen discipline, ಅಂದರೆ ಅದು ಬೇರೆ ಇದಾಗಿರ್ಬೋದು. PhD Discipline subject in which candidate ನೋಡ in which candidate obtained PhD shall be considered eligibility for appointment of assistant professor. ಅಂದರೆ ನೀವು PhDಯಲ್ಲಿ ಯಾವ ಸಬ್ಜೆಕ್ಟನ್ನು ಮಾಡಿರ್ತೀರಾ, ಆ ಸಬ್ಜೆಕ್ಟನ್ನು ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಅವರು ತಗೊಂಡು ಕನ್ಸಿಡರ್ ಮಾಡ್ತೀವಿ ಅಂತ ಕೊಡ್ತಾರೆ. ಇದು ಒಂದೇ ಅರ್ಹತೆಗೆ ಸಂಬಂಧಪಟ್ಟಂತೆ. ಇಲ್ಲೇನಿದೆ, ಅಲ್ಲಿ ಅವರೇನು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, 4 ವರ್ಷದ ಡಿಗ್ರಿ ಅಥವಾ ಒಂದು PG ಮಾಡಿಕೊಂಡು PhD ಯಾರು ಮಾಡ್ತಾರಲ್ಲ ಅವ್ರಿಗೆ ಹೇಳ್ತಾರೆ. ನೀವು ಡಿಗ್ರಿ, PG ಯಾವುದೇ ಮಾಡ್ಕೊಳ್ಳಿ, PhD ಮೇಲೆ ನೀವು ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, candidate obtained PhD shall be considered eligible for appointment for assistant professor, associate professor, professor in the discipline subject. Okay, ಇಲ್ಲಿ PhD ವಿಷಯವನ್ನು ಮಾತ್ರ. ಅಂದರೆ ಇಲ್ಲಿ ನೀವೇನು ಮಾಡ್ಬೋದು, ಡಿಗ್ರಿಯಲ್ಲಿ BCom ಮಾಡ್ಬೋದು, PGಯಲ್ಲಿ ಒಂದು ಆರ್ಟ್ಸ್ ಮಾಡ್ಕೋಬೋದು, PhDಯನ್ನು ಎದುರು ಮಾಡ್ಕೋಬೋದು, ಸೈನ್ಸಲ್ಲಿ ಮಾಡ್ಕೋಬೋದು. ಓಕೆ, ಸೈನ್ಸ್ ಸಬ್ಜೆಕ್ಟಲ್ಲಿ ಮಾಡ್ಕೋಬೋದು. ಅಂದರೆ ಮೂರು ಡಿಗ್ರಿಯನ್ನು ನೀವು ಏನು ಮಾಡ್ಬೋದು, ಕಲ್ತ್ಕೊಂಡು PhD ಯಾವ್ದು ಮಾಡಿರ್ತೀರ ಅದರ ಮೇಲೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 3.3, if the discipline subject chosen in the 4 year ಇದು ಅಂದರೆ graduate and post graduate level is different from the chosen discipline of the subject NET SET, the discipline of the subject in which candidate qualified for NET SET shall be considered to eligible for the appointment ಅಂತ ಕೊಡ್ತಾರೆ. ಅಂದರೆ ನೀವು ನೆಟ್ ಸೆಟ್ ಪಾಸಾದಂಥ ವಿಷಯ ವಸ್ತು ಯಾವುದಿದೆಯಲ್ಲ ಅದರ ಮೇಲೆ ನೀವೇನು ಮಾಡ್ಬೋದು, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಕಂಟಿನ್ಯೂ ಆಗ್ಬೋದು. ಉದಾಹರಣೆಗಾಗಿ ಇಲ್ಲಿ ಒಬ್ಬ BSc candidate ಇರ್ತಾನೆ ಅಂತ ಇಟ್ಕೊಳ್ಳಿ. ಈಗ BSc ಮಾಡಿರ್ತಾನೆ. ನೆಕ್ಸ್ಟ್ ಆತನಿಗೆ ಏನಾಗುತ್ತೆ, BSc ಬೇಡ, ನಾನು MA ಮಾಡ್ತೀನಿ ಅಂತ ಹೇಳ್ತಾನೆ. MA Kannada ಮಾಡ್ತಾನೆ, ಯಾಕೆ ಈಸಿ ಇರ್ತದೆ, MA Kannada ಮಾಡ್ತಾನೆ. MA ಕನ್ನಡದಲ್ಲಿ ನೆಟ್ ಪಾಸ್ ಆಗ್ತಾನೆ. ಅಂದರೆ ಈತ ಏನು ಮಾಡ್ಬೋದಾಗಿದೆ, ಸಹಾಯಕ ಪ್ರಾಧ್ಯಾಪಕರಾಗಲಿ, ಕನ್ನಡ ವಿಷಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಈ ಒಂದು ಕರಡು ಅವಕಾಶವನ್ನು ನೀಡ್ತಾ ಬರುತ್ತೆ. ಮೊದಲೇನಾಗ್ತಿತ್ತು, ನೀವು BAದಲ್ಲೂ ಕನ್ನಡ ಮಾಡಬೇಕು, MAದಲ್ಲೂ ಕನ್ನಡ ಮಾಡಬೇಕು ಅನ್ನುವಂಥ ಕಂಡೀಷನ್ಸ್ ಇತ್ತು. ಆ ಕಂಡೀಷನ್ಸ್ ಈಗೇನಾಗಿದೆ, ಕ್ಲೋಸ್ ಆಗಿದೆ. ಇನ್ನು ಮುಂದೆ ಡಿಗ್ರಿ ಬೇರೆ ಇರ್ಬೋದು, PG ಬೇರೆ ಇರ್ಬೋದು. ಅಲ್ಲಿ PGಯಲ್ಲಿ ನೀವು ನೆಟ್ ಯಾವ ಸಬ್ಜೆಕ್ಟಲ್ಲಿ ಮಾಡ್ಕೊಳ್ತೀರೋ ಆ ಸಬ್ಜೆಕ್ಟಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗ್ತೀರಿ. PGಯಲ್ಲಿ, PhDಯಲ್ಲಿ ಯಾವ ಸಬ್ಜೆಕ್ಟನ್ನು ಸ್ಟಡಿ ಮಾಡ್ತೀರಿ ಆ ಸಬ್ಜೆಕ್ಟಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗ್ತೀರಿ. ಮೊದಲು ಹಾಗಿರಲಿಲ್ಲ. ಮೊದಲು ನೀವು BAನೂ ಕನ್ನಡ ಮಾಡಬೇಕು, PGನೂ ಕನ್ನಡ ಮಾಡಬೇಕು, PhDನೂ ಕನ್ನಡ ಮಾಡಬೇಕು ಅಂದಾಗ ಮಾತ್ರ ಕನ್ನಡ ಪ್ರಾಧ್ಯಾಪಕರಾಗ್ತಿದ್ರಿ. ಈಗ ಮೂರನ್ನು ಚೇಂಜ್ ಮಾಡಿಕೊಂಡು ಲಾಸ್ಟ್ PhD ಏನಿದೆಯಲ್ಲ ಅದನ್ನು ನೋಡ್ತಾ ಬರ್ತಾರೆ. ಆ ವಿಷಯದಲ್ಲಿ ನೀವು ಸಹಾಯಕ ಪ್ರಾಧ್ಯಾಪಕರಾಗ್ಬೋದು. ವಿಷಯಕ್ಕೂ ಸಂಬಂಧಪಟ್ಟ ಹಾಗೆ ನೀವು BA Kannada, MA Kannada ಮಾಡಿಕೊಂಡು ನೆಟ್ ಸೆಟ್ ಮಾಡ್ತಿರ್ತೀರ. ಅಷ್ಟು ಮಾಡಿದರೆ ಆವಾಗಿತ್ತು. ಈಗ ಕ್ಲೋಸ್ ಆಗಿದೆ. ನೀವು BSc ಮಾಡ್ಕೊಳ್ಳಿ, BA Kannada, PG Kannada ಮಾಡ್ಕೊಳ್ಳಿ, PGಯಲ್ಲಿ ನೆಟ್ ಪಾಸ್ ಮಾಡ್ಕೊಳ್ಳಿ. ಆ ವಿಷಯದಲ್ಲಿ ನೀವೇನು ಮಾಡ್ತೀರಾ, ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹೀಗಾಗಿ ನೀವು ಈ ಡ್ರಾಫ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಇವು ಎರಡಕ್ಕೂ ಆಬ್ಜೆಕ್ಷನ್ನು ಸಹಿತ ಹಾಕ್ಬೋದು. ಬಟ್ ಅವ್ರು ಏನು ಹೇಳ್ತಾರೆ, ಇಂಟರ್ ಡಿಸಿಪ್ಲಿನರಿ ಸಬ್ಜೆಕ್ಟ್ ಇರೋದ್ರಿಂದ ನೀವು ಬೇಕು ಬೇಕಾದನ್ನು ಚಾಯ್ಸ್ ಮಾಡ್ಕೋಬೋದು. 4 ವರ್ಷದ ಡಿಗ್ರಿ ಹಾಗೇ ಇದೆ, ಅವರು ಬೇಕು ಬೇಕಾದ ವಿಷಯ ಚಾಯ್ಸ್ ಮಾಡ್ಕೊಂಡ್ಬರ್ತಾರೆ. ಹೀಗಾಗಿ ನೀವು ಬೇಕು ಬೇಕಾದ ವಿಷಯವನ್ನು ಚಾಯ್ಸ್ ಮಾಡ್ಕೊಳ್ಳಿ. ಎಂಡಿಗೆ ನಿಮ್ಗೆ ಯಾವ ವಿಷಯದಲ್ಲಿ ಪ್ರೊಫೆಸರ್ ಆಗಬೇಕು ಅನ್ಸುತ್ತೋ ಆ ವಿಷಯವನ್ನು ಕರೆಕ್ಟಾಗಿ ಓದ್ಕೊಳ್ಳಿ, ಕರೆಕ್ಟಾಗಿ PhD ಮಾಡಿ, ಕರೆಕ್ಟಾಗಿ ನೆಟ್ ಸೆಟ್ ಮಾಡ್ಕೊಳ್ಳಿ ಅಂತೇಳಿ ಈ ಒಂದು ಪಾಲಿಸಿ ಹೇಳ್ತಾ ಬರುತ್ತೆ.
Okay, thank you.